Hello guys, welcome back to my channel. So ಇವತ್ತು ಹಬ್ಬದ ದಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಬೆಳಿಗ್ಗೆನೆ. ಸ್ವಲ್ಪ ಲೇಟಾಗೇ ಎದ್ದೆ ನಾನು. ಕಣ್ಣು ನನಗೆ ಯಾಕೋ ಮತ್ತೆ ರೆಡ್ ಆಗಿಬಿಟ್ಟಿದೆ, ಲೆಫ್ಟ್ ಸೈಡ್ದು ಜಾಸ್ತಿ ರೆಡ್ ಆಗಿಬಿಟ್ಟಿದೆ. So let's start the vlog. ನಮ್ಮ ಮಮ್ಮಿ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ನನಗೆ ಈ ಥರ ಲೈಫಲ್ಲಿ ಹಾಕಕ್ಕೆ ಬರಲ್ಲ, ಅದಂತೂ ನಿಜ. ನನ್ನ ಲೈಫಲ್ಲಿ ಕಲಿಯೋದು ಇಲ್ಲ, ಹಾಕೋಕ್ಕೂ ಬರಲ್ಲ ಅನ್ಸುತ್ತೆ ಈ ಥರ. ನೀಟಾಗಿ ಹಾರ ಇದೆಲ್ಲ ಕಟ್ಟಿದ್ದಾರೆ, ಏನು ತೋರಣ. ಇಲ್ಲೊಂದು ಎಲೆ ಮಿಸ್ ಆಗ್ಬಿಟ್ಟಿದೆ, ಹಾಕಬೇಕು. ಹೂವು ಹಾಕಬೇಕು. ಹೂವು ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಇಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿರೋದಷ್ಟೇ. ಇಲ್ಲೂ ರಂಗೋಲಿ ಹಾಕಿದ್ದಾರೆ. ಆ್ಯಂಡ್ ಏನು ಗೊತ್ತಾ, ಟೊಮೆಟೊ ಗಿಡನ ಕಿತ್ತಾಕ್ಬಿಟ್ಟಿದ್ದಾರೆ ಗೈಸ್. ನಮ್ಮ ಅಪ್ಪನದ್ದು ಕೆಲಸ. ಯಾರು ಮಮ್ಮಿ ಟೊಮೆಟೊ ಗಿಡ ಕಿತ್ತಾಕಿದ್ದು? ಡೇಸ್ ರಜಾ ಕೊಟ್ಟಿದ್ರು ಗೈಸ್. ಅದರಲ್ಲಿ 2 ದಿನ ಮುಗ್ದೋಯ್ತು. ಸ್ಯಾಟರ್ಡೇನೇ ಮುಗ್ದೋಯ್ತು. ಆ್ಯಂಡ್ ಇವತ್ತು ಸಂಡೇ ಮುಗ್ದೋಗುತ್ತೆ. ನಾವು ಮಂಡೇ ಒಂದೇ ದಿನ ಇರೋದು. ಅಯ್ಯೋ, ಹಾಲಿಡೇ ಬಂದರೆ ಸಾಕು ಅಂತ ಕಾಯ್ತಾ ಇರ್ತೀವಿ, ಮುಗ್ದೋಗ್ಬಿಡುತ್ತೆ. ಏನು ಮಾಡೋದು? ಮಾವಿನಕಾಯಿ ತಂದಿದ್ದಾರೆ. ನಮ್ಮ ಅಶಿತಾ ಅದೇನೋ ಕಟ್ ಮಾಡಿಬಿಟ್ಟು ನೆನೆಸಿ ಉಪ್ಪು ಹಾಕ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡ್ತಾಳಂತೆ. ನಾನು ಟ್ರೈ ಮಾಡ್ತೀನಿ. ಕ್ಲಾಸಲ್ಲಿ ತಿಂದ್ಬಿಟ್ಟು ಸಖತ್ ಇಷ್ಟ ಆಗೋಯ್ತು ನನಗೆ, ಅದಕ್ಕೆ ಟ್ರೈ ಮಾಡ್ತೀನಿ ಇವತ್ತು, ಇವತ್ತಲ್ಲ ನಾಳೆ.
ಸೊ ಗೈಸ್, ಇನ್ನೂ ರೆಡಿ ಆಗಿಲ್ಲ ನಾನು. ರೆಡಿ ಆದ್ಮೇಲೆ ಸಿಗ್ತೀನಿ. ಫಸ್ಟ್ ಟೈಮು ನನಗೆ ಕರೆಕ್ಟಾಗಿ ಆ್ಯಂಕಲ್ ಲೆಗಿಂಗ್ಸ್ ಸಿಕ್ಬಿಟ್ಟಿದೆ ನನಗೆ. ನನಗೆ ಯಾವಾಗಲೂ ಸಿಗಲ್ಲ ನಾನು ಕುಳ್ಳಕ್ಕಿರೋದ್ರಿಂದ. ನನ್ನ ಕಾಲು ಟ್ಯಾನ್ ನೋಡಿ ಹೆಂಗಾಗಿದೆ, ಚಪ್ಪಲಿ ಹಾಕಿರೋ ಹತ್ರ ಮಾತ್ರ ಟ್ಯಾನ್ ಆಗ್ಬಿಟ್ಟಿದೆ. ಕರೆಕ್ಟಾಗಿರೋ ಲೆಗಿಂಗ್ಸ್ ಸಿಕ್ಕಿದೆ. For the first time I'm super happy. ನಾನು ಐಲೈನರ್ ಹಚ್ಕೊಳ್ಳೋದಿಲ್ಲ ಇವತ್ತು. ಹಂಗೆ ಲಿಪ್ಸ್ಟಿಕ್ ಹಚ್ಕೊತೀನಿ. ಆ್ಯಂಡ್ ಇವತ್ತು ನಾನೇ ಪೂಜೆ ಮಾಡಿದೆ ಗಾಯ್ಸ್. ಗೈಸ್, ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ. ಪೂರ್ಣ. ಚಿಕ್ಕ ವಯಸ್ಸಲ್ಲಿ ನಾನು ಪೂರ್ಣ ಪೂರ್ಣ ಅಂತ ಇದ್ದೆ ಪೂರ್ಣಕ್ಕೆ.
ಇಲ್ಲ.
ಏನು ಬೆಲ್ಲ ಮಾಡಿದ್ಯಾ?
ಕಡಲೆಬೇಳೆ.
ಕಡಲೆ ಬೇಳೆದ ಇದು ಇವಾಗ? ಇದು ಕಡಲೆಬೇಳೆ ಹೂರ್ಣ ಅಂತೆ ಗೈಸ್.
ತಿರುಗಾಕಿದ್ದೀನಿ.
ಕೋಸಂಬರಿಗೆ. ತೋರ್ಸ. ಬೇಡ, ಚೆನ್ನಾಗೈತೆ, ಬಿಚ್ಬೇಡ, ಸುಮ್ಮನೆ ಇರು. ಸುಮ್ಮನೆ ಇರು, ಬೇಡ, ಬಿಚ್ಬೇಡ.
ಚಿಕ್ಕಿ ಫೋಟೋ ಹಿಡ್ಕೊತಾಳೆ, ಕರೆಕ್ಟಾಗಿ ಹಿಡ್ಕೊಳ ಚಿನ್ನಿ.
ಮತ್ತೆ ಇಸ್ಕೊಂಡ, ಮತ್ತೆ ಇಸ್ಕೊಂಡ.
ಆಯ್ತಮ್ಮ ಪೂಜೆ ಎಲ್ಲ? ನೋಡ್ಬೇಕಂತ ನೋಡೆ.
ಆ, ನೋಡ್ದೆ ಚಿನ್ನು, ನೋಡ್ದೆ. ವಾವ್, ಸಖತ್ತಾಗೈತೆ. ಎಲ್ಲಿಸ್ಕೊಂಡೆ?
ಓಯ್, ವಾ, ಸೂಪರ್.
ನೀ ಇಲ್ಲೇ ಇದ್ದಿದ್ರೆ.
ಸೊ ಗೈಸ್, ನೋಡಿದ್ರಲ್ವಾ, ಅವ್ನು ಹಂಗೆ ಅಪ್ಪು. ಏನಾದರೂ ಒಂದು ಹೊಸ ವಸ್ತು ತೋರಿಸಿದ್ರೆ ವೀಡಿಯೋ ಕಾಲಲ್ಲಿ ತೋರಿಸೇ ತೋರಿಸ್ಬೇಕು ಅವನು. ನೋಡೋ ತನಕ ಅದನ್ನ ಒಂದು ನೋಡಿ ಏನಾದ್ರು ಕಾಂಪ್ಲಿಮೆಂಟ್ ಕೊಡಬೇಕು ಅವ್ನಿಗೆ. ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬೇಕು ಅವನಿಗೆ. ಆವಾಗಂತ ಸಮಾಧಾನ ಆಗಲ್ಲ ಅವನಿಗೆ. ಸೊ ಕೋಸಂಬರಿಗೆಲ್ಲ ರೆಡಿ ಮಾಡಿಕೊಂಡೆ. ನನಗೆ ಆ್ಯಕ್ಚುಲಿ ಇವತ್ತೇ ಕೋಸಂಬರಿ ಹೆಂಗೆ ಮಾಡೋದು ಅಂತ ಗೊತ್ತಾಗಿತ್ತು.
ಉಪ್ಪು ಹಾಕೋದ್ ಬೇಡ.
ಚೂರು ಕೊತ್ತಂಬರಿ ಸೊಪ್ಪು ಹೆಚ್ಚಾಕಲ್ಲಿ ನಿಮ್ಮ ಅಪ್ಪನ ತಂದು.
ಸೊ ಯೂಶ್ವಲಿ ಹಬ್ಬದ ಟೈಮಲ್ಲೆಲ್ಲ ನಮ್ಮಮ್ಮ ತುಂಬ ಬ್ಯುಸಿಯಾಗಿದ್ದರೆ, ಏನಾದರೂ ಸುಸ್ತು ಆ ಥರ ಇದ್ದರೆ ಮಾತ್ರ ನನಗೆ ಈ ಥರ ಕೆಲಸ ಮಾಡು, ಹಂಗೆ ಹಿಂಗೆ ಅಂತ ಹೇಳೋದು. ಇಲ್ಲಾಂದರೆ ಅವರಷ್ಟು ಏನು ಹೇಳಲ್ಲ ಕೆಲಸ. ನಮ್ಮ ಅಕ್ಕ ಇದ್ರೆ ನಮ್ಮ ಅಕ್ಕನೇ ಎಲ್ಲ ಮಾಡಿಬಿಡ್ತಾಳೆ, ಅವಳಿಗೆ ಫುಲ್ ಇಂಟ್ರೆಸ್ಟು. ಹಂಗೆ ನೋಡೋಕ್ಕೋದ್ರೆ ನಾನೊಂಥರ ಮೇಲ್ ವರ್ಷನ್ ಥರ, ನಾನು ಏನೋ ಅಷ್ಟಾಗಿ ಮಾಡೋದೇ ಇಲ್ಲ ಈ ಅಡುಗೆಗಳೆಲ್ಲ. ನಮ್ಮ ಅಕ್ಕ ನಮ್ಮಮ್ಮ ಫುಲ್ ಇಂಟ್ರೆಸ್ಟ್ ಅವ್ರಿಗೆ. ನಾನು ಈ ಥರ ಯಾರೂ ಇಲ್ಲ ಅಂದರೆ ಸರಿ ಅಂದ್ಬಿಟ್ಟು ಮಾಡ್ತೀನಿ, ಇಲ್ಲಾಂದರೆ ಯಾರಾನು ಇದೆ ಅಂತ ಗೊತ್ತಾಗ್ಬಿಟ್ರೆ ಬಿಡು ಮಾಡಿಬಿಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಬಟ್ ನಾನು ಕಲಿಬೇಕು ಆ್ಯಕ್ಚುಲಿ, ಅಂದರೆ ಹೆಲ್ಪ್ ಆಗಲ್ಲ. ಇವತ್ತು ಮಾಡಿದ್ದಕ್ಕೆ ನಂಗೆ ಅನಿಸ್ತು, ಅಯ್ಯೋ ಏನು ಇಷ್ಟೆಲ್ಲ ಇದೆ ಪೂಜೆ ಮಾಡೋದು, ಇದು ಮಾಡೋದು ಅದೆಲ್ಲ ಅಂತ ಅನಿಸ್ತು. ಆ್ಯಂಡ್ ನಮ್ಮ ಮಮ್ಮಿ ಉಪ್ಪು ಹಾಕಬೇಡ, ಹಂಗೆ ಇಕ್ಕು, ದೇವ್ರಿಗೆ ಇಕ್ಬಿಟ್ಟು ಆಮೇಲೆ ನಾವು ಉಪ್ಪು ಹಾಕ್ಕೊಂಡು ತಿನ್ನೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿರಲಿಲ್ಲ. ನನಗೆ ಈ ವಿಷಯ ಕೂಡ ಗೊತ್ತಿರಲಿಲ್ಲ, ದೇವ್ರಿಗೆ ಉಪ್ಪು ಹಾಕ್ದಿರ ಇಕ್ಬಾರ್ದು, ಅಂದರೆ ಉಪ್ಪು ಹಾಕ್ಬಿಟ್ಟು ಇಕ್ಬಾರ್ದು ದೇವ್ರಿಗೆ ಅಂತ ಈ ವಿಷಯ ಕೂಡ ಗೊತ್ತಾಗಿಲ್ಲ, ಇವತ್ತೇ ಗೊತ್ತಾಗಿದ್ದು.
ಸೊ ಗೈಸ್, ನಾನು ಹೀಗೆ ರೆಡಿ ಆಗಿದ್ದೀನಿ. ಅದು ನನ್ನ ತಲೆಗೆ ಸ್ನಾನ ಮಾಡಿದ್ರೆ ನನ್ನ ಕೂದಲು ಹಿಂಗೆ ಬೇಬಿ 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 ಆಗಿರುತ್ತೆ. ಸೊ ಏನು ನಮ್ಮ ಅಕ್ಕ ಇದ್ರೆ ನಮ್ಮ ಅಕ್ಕನೇ ಎಲ್ಲ ಮಾಡ್ತಾಯಿದ್ಲು. ಯುಗಾದಿ ಹಬ್ಬಕ್ಕೆ ಗಾಡಿಗೆ ಪೂಜೆ ಮಾಡ್ತಾರಾ? ಸ್ವಲ್ಪ ಗಾಡಿಗೆ ಪೂಜೆ ಮಾಡಿದ್ದಾರೆ. ಆ ರೆಡ್ ಕಲರ್ ಕಾರ್ ಗೊತ್ತಿಲ್ಲ. ದೇವು ಬೆಲ್ಲ. ನಾನು ಈಕ್ವಲ್ ಕ್ವಾಂಟಿಟಿ ಆಗಿ ತಗೊಂಡಿದ್ದೀನಿ. ಕಷ್ಟ ಐತೆ. ಚಿತ್ರಾನ್ನ, ಕೋಸಂಬರಿ, ಒಬ್ಬಟ್ಟು ಎಲ್ಲ ರೆಡಿ. ತಿನ್ಲಾ ಒಮ್ಮೆ? ತಗೊಬಿಡ್ತೀನಿ.
ಅದ್ರಲ್ಲೇ ಕೈ ಹಾಕಿದ್ರೆ.
ಏನಾಗಲ್ಲ. ನಂಗೆ ಮಾವಿನಕಾಯಿ ಚಿತ್ರಾನ್ನ ಅಂದರೆ ಮಾತ್ರ ಇಷ್ಟ. ನಾರ್ಮಲ್ ಚಿತ್ರಾನ್ನ ಇಷ್ಟ ಆಗಲ್ಲ ನನಗೆ. ಮಾವಿನಕಾಯಿ ಚಿತ್ರಾನ್ನ ಇಷ್ಟಪಟ್ಟು ತಿಂತೀನಿ. ನಾರ್ಮಲ್ ಚಿತ್ರಾನ್ನ ಅಂದರೆ ಅದು ಏನೋ ಒಂಥರ ಸ್ಮೆಲ್ ಇರುತ್ತೆ, ನಂಗೆ ಇಷ್ಟ ಆಗಲ್ಲ.
ಸೊ ಗೈಸ್, ಇದು ನಮ್ಮ ಮನೆಯ ಹಬ್ಬದ ಊಟ. ಎಲ್ಲಾನು ನಮ್ಮಮ್ಮನೇ ಮಾಡಿದ್ದು. ಕೋಸಂಬರಿ ಮಾತ್ರ ನಾನು ಮಾಡಿದ್ದು. ಊಟ ಎಲ್ಲ ಮಾಡಿಕೊಂಡು ಹಬ್ಬದ ಊಟ ಮಲ್ಕೊಬಿಟ್ಟಿದ್ದೆ ನಾನು ಸ್ವಲ್ಪ ಹೊತ್ತು. ಅಂದರೆ ಮಲ್ಕೊಂಡು ಹಂಗೆ ಸುಮ್ಮನೆ ಲೇ ಮಾಡ್ಕೊಂಡಿದ್ದೆ. ಫುಲ್ ಸುಸ್ತಾಗ್ಬಿಟ್ಟಿದ್ದೆ ನಾನು. ಇವತ್ತೊಂದು ಪಿಕ್ ಕೂಡ ತಗೊಂಡಿಲ್ಲ, ಇಂಟ್ರೆಸ್ಟ್ ಇಲ್ಲ ಪಿಕ್ ತಗೊಳೋದಕ್ಕೆ, ಅದೇನಕ್ಕೋ ಗೊತ್ತಿಲ್ಲ. ನಂಗೆ ಫುಲ್ ಹೊಟ್ಟೆ ಹಸಿತಾ ಇದೆ, ಅದಕ್ಕೆ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ ನಾನು. ಗೈಸ್, ಇದು ನಂದು ಒಂದು ವಿಚಿತ್ರ ಹ್ಯಾಬಿಟ್. ಮಜ್ಜಿಗೆಗೆ ಗಾಡ್ ಸಿಕ್ತಲ್ಲ ಪಿಕಲ್ದು ಸ್ಪೂನ್. ಮಜ್ಜಿಗೆಗೆ ಚೂರು ಉಪ್ಪಿನಕಾಯಿ ಹಾಕೊಂಡು ತಿಂತಾ ಇದ್ದೀನಿ, ಕುಡಿತಾ ಇದ್ದೀನಿ. ಚೆನ್ನಾಗಿರುತ್ತೆ, ನಂಗೆ ಸಖತ್ ಇಷ್ಟ. ಸ್ವಲ್ಪ ರೆಡ್ಡಿಶ್ ಹಾಕ್ಕೊಂಡಿದ್ದೆ. ಇವತ್ತು ತಿನ್ಬೇಕು ಅನ್ಕೊಂಡೆ, ಹಾಗೇ ಇಲ್ಲ ಗೈಸ್. ನಾಳೆ ಆದರೂ ತಿನ್ನಲೇಬೇಕು. ಊಟ.
ಅಯ್ಯೋ, ಏನು ಈ ಸ್ವೀಟ್ಸ್ ಊಟ ಸ್ಮೆಲ್ಲಿಂಗ್ ಸಾಕಿತ್ ಹೋಗ್ಬಿಡ್ತದ ಆಮೇಲೆ. ನೋಡಿ, ಕಾಯ್ತೈತೆ, ಹಾಕಿದ ತಕ್ಷಣ ತಿಂತೈತೆ. ಸೊ ಬೆಳಗ್ಗೆಯಿಂದ ಫುಲ್ ತಲೆನೋವು ಗೈಸ್. ಬೆಳಗ್ಗೆ ಊಟ ಮಾಡಿಲ್ವಲ್ಲ, ಅವಾಗ ಒಂದು ಸತಿ ಊಟ ಮಾಡಿದ್ದಕ್ಕೆ ಇಡೀ ದಿನ ತಲೆನೋವು ತಲೆನೋವು. ನಾನು ಎಷ್ಟು ಮಲಗಿ ರೆಸ್ಟ್ ಮಾಡಿದ್ರು ತಲೆನೋವು ಹೋಗ್ತಾಯಿಲ್ಲ. ಸೊ ಎಲ್ಲರಿಗೂ ಹ್ಯಾಪಿ ಯುಗಾದಿ. ನಾನು ಫಸ್ಟಲ್ಲೇ ವಿಶ್ ಮಾಡ್ಬೇಕು ಅಂದ್ಕೊಂಡೆ, ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅವಾಗ ತಾನೇ ಎದ್ದಿದ್ದೆ ಅಂದ್ಬಿಟ್ಟು ವಿಶ್ ಮಾಡಿರಲಿಲ್ಲ. ಆಮೇಲೆ ಹಂಗಂಗೆ ಮರ್ತೋಗ್ಬಿಟ್ಟೆ, ಇವಾಗ ನೆನಪಾಯಿತು. ಸೊ ಗೈಸ್, ಇಷ್ಟು ನಮ್ಮ ಹಬ್ಬದ ದಿನ ಆಗಿತ್ತು. ಜಸ್ಟ್ ಏನು ಮಾಡಿಲ್ಲ ಅಂತದ್ದು. So see you all in the next video. Take care, bye.